ಸೊ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Ekalavya. ಹೌದು, ಏಕಲವ್ಯನ ಮೇಲೂ ಕೂಡ ಬಹಳಷ್ಟು ನಿರೀಕ್ಷೆ ಇದೆ. ಯಾವ ರೀತಿ ಕಾರ್ಯಾಚರಣೆಯಲ್ಲಿ ಮುನ್ನುಗ್ತಾ ಇದ್ದಾನೆ, ಹೆಸರು ಮಾಡ್ತಾ ಇದ್ದಾನೆ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಅದೇ ಒಂದು ರೀತಿಯಲ್ಲಿ ಹೆಸರನ್ನ ದಸರಾದಲ್ಲಿಯೂ ಕೂಡ ಮಾಡ್ತಾ ಇದ್ದಾನೆ. ಈಗಾಗಲೇ ಈ ಸತಿ ಎರಡನೇ ಬಾರಿಗೆ Ekalavya ಎಂಟ್ರಿ ಕೊಡ್ತಾ ಇರುವಂತದ್ದು ಮೈಸೂರು ದಸರಾಗೆ. ಫಸ್ಟ್ ಬ್ಯಾಚ್ ನಲ್ಲಿ ಅಭಿಮನ್ಯು ಜೊತೆಗಿನ Ekalavya ಕೂಡ ದೊಡ್ಡರ್ವೆಯಿಂದ ಎಂಟ್ರಿ ಕೊಡಲಿದ್ದಾನೆ. ಬಹಳಷ್ಟು ಕುತೂಹಲವೂ ಕೂಡ ಇದೆ, Ekalavya ಮೇಲೆ ನಿರೀಕ್ಷೆಯೂ ಕೂಡ ಇದೆ. Ekalavya ಯಾವ ರೀತಿ ಭಾಗಿಯಾಗ್ತಾನೆ? ಲಾಸ್ಟ್ ಟೈಮ್ ಈತನಿಗೆ ಮರಳುಮುಟೆ ತಾಲೀಮನ್ನು ಕೂಡ ಸ್ಟಾರ್ಟ್ ಮಾಡಿದ್ರು. ತುಂಬಾ ಚೆನ್ನಾಗಿರುವಂತ ಒಂದು ರೆಸ್ಪಾನ್ಸ್. ಬೇಗನೆ ಮರಳುಮುಟೆನ ಹೊತ್ತು ಬನ್ನಿ ಮಂಟಪದ ತನಕ, ಒಂದು ಬಾಗಿಲ ತನಕ ತಲುಪಿದ್ದ ಸ್ವಸ್ಥರ ಮಟ್ಟಿಗೆ. ಏಕಲವ್ಯನ ಮೇಲೆ ನಿರೀಕ್ಷೆ ಕೂಡ ಜಾಸ್ತಿ ಆಗಿತ್ತು ಕಳೆದ ವರ್ಷ. ಅದೇ ರೀತಿ ಈ ವರ್ಷವೂ ಕೂಡ ಅಷ್ಟೇ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಸಿಕ್ಕಾಪಟ್ಟೆ ಸೂಪರ್ ಆಗಿ ತಾಲೀಮನ್ನು ಕೂಡ ಕೊಡ್ತಾ ಹೋಗ್ತಾರೆ. ಏನಿಲ್ಲ ಅಂದ್ರೂ ಈತನ ಒಂದು ಏಜ್ ನೋಡೋದಾದ್ರೆ 40 ವರ್ಷ ಅಂತ ಅಂದಾಜಿಸಲಾಗಿದೆ. ಜೊತೆಗೆ ತೂಕವೂ ಕೂಡ ಅಷ್ಟೇ ಸೂಪರ್ ಆಗಿದೆ. ಒಂದು 5,000 ಅದ್ಭುತವಾದಂತ ಆನೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Ekalavya. ಈ ವರ್ಷ ತುಂಬಾ ಚೆನ್ನಾಗಿ ದಸರಾದಲ್ಲಿ ಲವಲವಿಕೆಯಿಂದ ಭಾಗಿಯಾಗ್ತಾನೆ. Ekalavya ಯಾವ ರೀತಿ ಈ ವರ್ಷ ಆನೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ ಅಂತ ಗೊತ್ತು. ಆನೆ ಸೆರೆ ಹಿಡಿದ ಬಳಿಕ ಏಕಲವ್ಯನನ್ನೇ ಕರ್ಕೊಂಡು ಹೋಗ್ತಾ ಇದ್ರು ಅಲ್ಲಿ ಕ್ರಾಲ್ಗೆ ಹಾಕುವಂತ ಕೆಲಸ ಮಾಡೋಕೆ. ಆಗ್ಲೂ ಕೂಡ ಅಷ್ಟೇನೆ ಕಾಡಾನೆ ಮೇಲೆ ಚಾರ್ಜ್ ಮಾಡುವಂತದ್ದು, ಆನೆನ ತಳ್ಳುವಂತದ್ದು, ಆಮೇಲೆ ಕ್ರಾಲ್ ಒಳಗಡೆ ನುಗ್ಗುವಂತದ್ದು ಎಲ್ಲವೂ ಕೂಡ ಅಷ್ಟೇನೆ ಸೂಪರ್ ಆಗಿ ಆಕ್ಟಿವ್ ಇಂದ ಮಾಡಿದ್ದ. ಸಕ್ಕರೆ ಬೈಲ್ನಲ್ಲಿ ಕೂಡ ಅಷ್ಟೇ ಎರಡು ಆನೆಗಳನ್ನ ಲಾಕ್ ಮಾಡಿ ಬರುತ್ತಾನೆ ಕ್ರಾಲ್ ಒಳಗಡೆ. ಸೊ ಈ ರೀತಿ ಎಲ್ಲ ಒಳ್ಳೆ ಕೆಲಸಗಳನ್ನ ಮಾಡಿ ವಿಶೇಷವಾದಂತಹ ಸ್ಥಾನ ಜನರ ಮನಸ್ಸಲ್ಲಿ ಕೂಡ ಪಡೆದುಕೊಂಡಿದ್ದಾನೆ Ekalavya. Ekalavya ನಿಮ್ಗೂ ಕೂಡ ಇಷ್ಟ ತಪ್ಪದೆ ಕಮೆಂಟ್ ಮಾಡಿ.